ನಮಸ್ಕಾರ, YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಸೊ ಇವತ್ತು ಒಂದು ಸ್ಮಾಲ್ ವಿಡಿಯೋ, ಓಕೆನಾ? ಜಸ್ಟ್ ನೋಡೋಣ ನಿಮ್ಮ ಡಿವೈನ್, ನಿಮ್ಮ ಯೂನಿವರ್ಸ್ ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ನಿಮಗೆ ಅಂತ, ಓಕೆನಾ? ಏನು ಗೈಡೆನ್ಸ್ ಕೊಡ್ತಿದ್ದಾರೆ, ಏನು ಬ್ಲೆಸ್ಸಿಂಗ್ಸ್ ಕೊಡ್ತಿದ್ದಾರೆ ಅಂತ ಸೊ ನೋಡೋಣ. ಎಸ್ ಬಾಬಾ, 3 ಕಾರ್ಡ್ ತೆಗಿತೀನಿ, ಶಾರ್ಟ್ ವಿಡಿಯೋ ಇದು. So yes Baba, 1 2 3. Yes. So first card, according to your faith be it unto you ಅಂತಿದ್ದಾರೆ. Matthew 9:29. Okay. So ನೀವೇನಾದರೂ ಏಂಜಲ್ ನಂಬರ್ 99 ನೋಡಿದ್ದೀರಾ ನೋಡಿ, ಓಕೆನಾ? ಏಂಜಲ್ ನಂಬರ್ಸ್ ಕಾಣ್ತಾ ಇರ್ಬೋದು, 111, 222, 999 ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಇಲ್ಲಿ ಅಕಾರ್ಡಿಂಗ್ ಟು your faith, ನಿನ್ನ ನಂಬಿಕೆ ಏನಿದೆ ಅದೇ ಪ್ರಕಾರ ನಿನ್ನ ಇಚ್ಛೆ ನೆರವೇರುತ್ತೆ, ನೆರವೇರಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ. Okay, be it unto you, wow, super. So ನಿನ್ನ ನಂಬಿಕೆ ಏನು ಅದ್ರ ಪ್ರಕಾರ, ನಿನ್ನ ನಂಬಿಕೆ ಪ್ರಕಾರ ನಿನ್ನ ಇಚ್ಛೆ ನೆರವೇರುತ್ತೆ ಅಂತಿದ್ದಾರೆ. So nice. Okay, peace I leave with you, my peace I give on to you. Okay, John 14:27. So <laughs> okay, peace I leave with you ಅಂದರೆ ಇಲ್ಲಿ ಏನಂದರೆ ಕ್ಲೇಶ ಬೇಡ, ಜಗಳ ಬೇಡ, ಕದನ ಬೇಡ ಅನ್ನೋ ಥರ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಆ್ಯಕ್ಚುಲಿ ನಿಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ, ಜಾನ್ ಅವರ ಏನು ಇದು ಸ್ಟೋರಿ ಇದು ಅಂತ. ಸೊ ಇದೇನೆಂದರೆ ಆನ್ the face ಎಷ್ಟು ಕ್ಲಿಯರ್ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಅಂತಂದರೆ ನನಗೆ ಲೈಕ್ ನಾನು ನೆಮ್ಮದಿ, ಹಲೋ ನೆಮ್ಮದಿ, ನಾನು ನಿನ್ನ ಜೊತೆ ಇರ್ತೀನಿ ಅಂತಿದ್ದಾರೆ, ಆಯಿತಾ? I live with you, my peace I give on to you. ನನ್ನ ನೆಮ್ಮದಿ ಎಲ್ಲ ನಿನ್ನ ಪಾದಕ್ಕೆ ಹಾಕ್ತೀನಿ ಅಂತ ಭಗವಂತಂಗೆ ಹೇಳ್ತಾ ಇದ್ದಾರೆ, ಆಯಿತಾ? <laughs> So beautiful. ಅಂದರೆ ನಾವು ಯಾವಾಗ ಮೆಟೀರಿಯಲ್ ಥಿಂಗ್ಸ್ ಎಲ್ಲ ಬೇಕು ಅಂತ ಜಾಸ್ತಿ ಆಸೆ ಪಡ್ತೀವಿ, ಅಟ್ಯಾಚ್ಮೆಂಟ್ಸ್ ಇಟ್ಕೋತೀವಿ ಮೆಟೀರಿಯಲ್ ಥಿಂಗ್ಸ್ ಬಗ್ಗೆ, ಅವಾಗ ಇದ್ದಿದ್ದು ಜಾಸ್ತಿ ದುಃಖ ಆಗುತ್ತೆ, ಆಯಿತಾ? ಆ ಥರ ಎಲ್ಲ ಆಗುತ್ತೆ. ಸೊ ಬಟ್ ಇಲ್ಲೇನಂತಂದರೆ ಇವರು ನೆಮ್ಮದಿ ಹುಡುಕ್ತಿದ್ದೀನಿ ಅಂತಿದ್ದಾರೆ, ಟೋಟಲಿ ಡಿವೈನ್ ಪಾತಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಸೊ Peace be unto you as my Father hath sent me. ಹಾಂ, John 20:21. Okay, same. Okay, so peace ಇರಲಿ, ನಿನಗೆ ನೆಮ್ಮದಿ ಇರಲಿ ಅಂತ ಭಗವಂತ ಯೂನಿವರ್ಸ್ ಆಶೀರ್ವಾದ ಮಾಡ್ತಾ ಇದ್ದಾರೆ. ಓಕೆನಾ? Wow. Yes Baba, one more card ಇದರಿಂದ ತೆಗಿತೀನಿ ಅಡ್ವೈಸ್. ಇದೆಲ್ಲ ಶಾರ್ಟ್ ವೀಡಿಯೋಸು ನೋಡಿ, ಎರಡು ಕಾರ್ಡ್ ಬಿತ್ತು, ಹಾಗೆ ತೆಗಿತಾ ಇದ್ದೀನಿ. ಓ ಮೂರು. Oh no Baba, what is this? Short video ಅಂದ್ಬಿಟ್ಟು ಇಷ್ಟೊಂದು ಬಂದ್ಬಿಡ್ತು. ಮ್ಯಾನಿಫೆಸ್ಟೇಷನ್. ಓಕೆ, ಇದೇನು ಹೇಳ್ತಿದ್ದಾರೆ ಗೊತ್ತಾ? ಸೊ ಇವಾಗ ಇದು ಟೈಮ್ ಅಂತೆ. ಈಗ ಇದು ನೋಡಿ ಇಷ್ಟು ಕರೆಕ್ಟಾಗಿ ಬಂದಿದೆ. According to your faith be it unto you ಅಂತಂದರು. ಅಂದರೆ ನೀನು ಏನು ನಂಬ್ತೀಯಾ ಅದು ನಿನಗೆ ಸಿಗುತ್ತೆ, ಸಿಗಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ, ಸಿಗತ್ತೆ ಅಂತ. Be it unto you ಅಂತ. ಅಂದರೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಅಂದರು. ಸೊ ನೀನು ಏನು ಆಸೆ ಪಡ್ತೀಯಾ ಅದೇ ಮತ್ತೆ ಕಾರ್ಡ್ ರೀಕನ್ಫರ್ಮ್ ಮಾಡ್ತಾ ಇದ್ದಾರೆ. ನೀನೇನು ಆಸೆ ಪಡ್ತೀಯಾ ಅದು ನಿನಗೆ ಸಿಗುತ್ತೆ. ಸೊ ಇವಾಗ ಏನಂತಂದರೆ ಸಿಕ್ಕಿಲ್ಲ ಅಂತ ದುಃಖ ಪಡಬೇಡಿ. ಇವಾಗ ಏನಿದ್ರು ಈ ಟೈಮಲ್ಲಿ ಇವಾಗ ನೀವೇನು ಮಾಡಬೇಕು ಅಂತಂದರೆ, ಏನು ಬೇಕು ನಿಮಗೆ ಲೈಫಲ್ಲಿ, ಏನು ಇರಲಿಲ್ಲ ಅಥವಾ ಏನಿಲ್ಲ ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಅಂತಿದ್ದಾರೆ, ಆಯಿತಾ? ಅದು ಬಿಟ್ಬಿಡಿ. ನಿಮ್ಗೆ ಇವಾಗ ಏನು ಬೇಕು ಜೀವನದಲ್ಲಿ ಅದ್ರ ಬಗ್ಗೆ ಗಮನ ಕೊಡು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರು, ಅದನ್ನ ಮ್ಯಾನಿಫೆಸ್ಟ್ ಮಾಡು. ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಸಿಕ್ಕಿದೆ ನನ್ನ ಕೈಗಾಗ್ಲೇ ಅನ್ನೋ ಥರ ಮ್ಯಾನಿಫೆಸ್ಟ್ ಮಾಡಿದ್ರೆ ಖಂಡಿತ ನಿನಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನೋಡಿ, ಲಿಸನ್ ಡೀಪ್ಲಿ, ನಿನ್ನ ಮನಸ್ಸಿಗೆ. ಆಹಾ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾರ್ಡ್ಸ್ ಕೂಡ. ಇದು ಒಳ್ಳೆ ಆರ್ಕಿಟೈಪ್ ಥರ ನೋಡಿ, ಒಂದೊಂದು ಕಾರ್ಡ್ ಕೆಳಗೆ ಯಾವ ಥರ ಅದೇ ಬಿತ್ತು, ನೀವೇ ನೋಡಿದ್ರಲ್ಲ. Peace I live with you ಅಂದರು. My peace I give on to you, ನನ್ನ ನೆಮ್ಮದಿ ಜೊತೆನೇ ಇರಬೇಕು ಅಂತ, ಆಯಿತಾ? ಅಂತ ಒಳ್ಳೆ ಎನರ್ಜಿ ಬರ್ತಾ ಇದೆ ಇದು. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ ಅಂತಂದರೆ, ಲೈಕ್ ನೆಮ್ಮದಿ, ಲಿಸನ್ ಡೀಪ್ಲಿ ಅಂತಿದ್ದಾರೆ. ಸೊ ಇಲ್ಲಿ ಏನಂದರೆ ಟೋಟಲಿ ಡಿವೈನ್ಲಿ ಗೈಡೆಡ್, ಆಯಿತಾ? ಡಿವೈನ್ಲಿ ಗೈಡೆಡ್ ಗೈಡೆನ್ಸು ಕೂಡ ಯಾವ ಥರ ಬರ್ತಾ ಇದೆ ಅಂತಂದರೆ, ಏನಪ್ಪ, ಯಾವ ಥರ ಗೈಡೆನ್ಸ್ ಬರ್ತಾ ಇದೆ, ಯಾವ ಥರ ದೇವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂತಂದರೆ, ಇವರು ಆ್ಯಕ್ಚುಲಾಗಿ ದೇವರ ಕಡೆಗೇ ಇದೆ ಮನಸ್ಸು ಎಲ್ಲ, ಆಯಿತಾ? ಅಂದರೆ ನಾ ಹೇಳಿದ್ನಲ್ಲ, ಮೆಟೀರಿಯಲ್ ಬೇಡ, ಮೆಟೀರಿಯಲಿಸ್ಟಿಕ್ ಏನೂ ಬೇಡ ಇವ್ರಿಗೆ, ಆಯಿತಾ? ಲಿಸನ್, ಮನಸ್ಸನ್ನು ಕೇಳ್ತಾರೆ, ದೇವ್ರ ಕಡೆಗಿದ್ದಾರೆ, ಅದರಿಂದ ನಿನಗೆ ನೆಮ್ಮದಿನ ನಾನು ಕರುಣಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಆಗ್ಲೇ, ಆಯಿತಾ? ನಾವು ಇಲ್ಲಿ ನೋಡಿ, ಕಟ್ the cards. So ಇಲ್ಲಿ ಏನಾಗುತ್ತೆ ಅಂತಂದರೆ, ಒಂದೊಂದು ಸಲ ಅಲ್ಲ, ತುಂಬ ಸಲ ಅವಾಗವಾಗ ಪ್ರತಿದಿನ, ಪ್ರತಿ ಸಲ, ಪ್ರತಿ ಕ್ಷಣ ಏನಾಗುತ್ತೆ, ಜನಗಳ ಹತ್ರ ನಮ್ಮ ಇಂಟ್ರ್ಯಾಕ್ಷನ್ ಇದ್ದೇ ಇರುತ್ತೆ, ಕರೆಕ್ಟಾ? ಒಬ್ಬರ ಹತ್ರ ಮಾತಾಡ್ತೀವಿ, ಇನ್ನೊಬ್ಬರ ಹತ್ರ ಅವಾಗ ಏನಾಗುತ್ತೆ ಅಂತಂದರೆ ಆ ಇಂಟರ್ಯಾಕ್ಷನಲ್ಲಿ ಮಾತಾಡ್ತಾ ಇರುವಾಗ ಅಥವಾ ಏನೋ ಒಂದು ಮಾತು ಬರುತ್ತೆ ಹೋಗುತ್ತೆ, ಅಥವಾ ಒಂದು ಜಗಳ ಆಗತ್ತಾ, ಏನೋ ಒಂದು ಆಗುತ್ತೆ, ಅಥವಾ ಒಂದು ಬೇಜಾರಾಯಿತು, ಅಥವಾ ಎನರ್ಜೆಟಿಕ್ಲಿ ಯಾವ ಥರ ಅಂತಂದರೆ ಈವನ್ ಈವಿಲ್ I ಕೂಡ ಆಗಿಬಿಡುತ್ತೆ. ಅಂದರೆ ಯಾರಾದ್ರು ನೋಡ್ತು ಅಂತ ಅಂದ್ಕೊಳ್ಳಿ, ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಕೆಟ್ಟ ದೃಷ್ಟಿ ಕಣ್ಣು ತಾಕ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಯಾರ ಹತ್ರನಾದರೂ ನೀವು ಮಾತಾಡಿ, ಒಬ್ಬೊಬ್ರಿಗೆ ಅನುಭವ ಆಗಿರುತ್ತೆ ಅಂದ್ಕೊಳ್ತೀನಿ. ನೀವು ಒಂದು ಎರಡು ಪದ ಮಾತಾಡಿದ್ರೆ ಸಾಕು, ಮಾತಾಡ್ಬಿಟ್ಟು ಬರ್ತೀರಾ ಮನೆಗೆ ಅಂದ್ಕೊಳ್ಳಿ, ಬಟ್ ಅವತ್ತೇನೇ ನಿಮಗೆ ಒಂಥರ ಹುಷಾರು ತಪ್ಪದಂಗೆ ಆಗೋದು, ಆ ಥರ ಎಲ್ಲ ಆಗೋಕ್ಕೆ ಶುರು ಆಗುತ್ತೆ. ಸೊ ಎನರ್ಜೆಟಿಕಲಿ ಏನಾಗುತ್ತೆ ಅಂತಂದರೆ ಅವ್ರು ನಿಮಗೆ ಒಂದು ಅವರ ಮನಸ್ಸಿನ ಜೆಲಸಿ ಏನಿರುತ್ತೆ ಅಂದರೆ ಹೊಟ್ಟೆ ಕಿಚ್ಚು ಆ ಥರದನ್ನೆಲ್ಲ ನಿಮಗೆ ಕಳ್ಸೋಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ಸೊ ಹಾಗಾಗಿ ಒಂಥರ ಹುಷಾರು ತಪ್ಪದಂಗೆ ಆಗ್ಬಿಟ್ಟಿರುತ್ತೆ. ಸೊ ಕಟ್ the cards ಅಂತಿದ್ದಾರೆ, ಕಾರ್ಡ್ ಕಟ್ಟಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಆ ಥರ ಆಯಿತು ಅಂತಂದರೆ ಕಾರ್ಡ್ ಕಟ್ಟಿಂಗ್ ಮಾಡಬೇಕಾಗತ್ತೆ, ಎನರ್ಜೆಟಿಕಲಿ ಏನು ಕನೆಕ್ಟ್ ಆಗಿರುತ್ತೆ ಅದನ್ನು ಕಟ್ ಮಾಡಬೇಕಾಗತ್ತೆ ಅಂತ. ಸೊ ಇಲ್ಲಿ ಯಾರಿಗೋ ವೆರಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಸಮ್ ನೆಗೆಟಿವಿಟಿ ಆಗಿದೆ, ಈವಿಲ್ I ತಾಕಿದೆ, ಈವಿಲ್ I ಆಗಿದೆ ಅಂತ. ಸೊ ನಿಮ್ಗೆ ಯಾರಿಗಾದ್ರೂ ಆ ಥರ ಆಗಿದ್ದರೆ ಅಥವಾ ನೆಗೆಟಿವ್ ಎನರ್ಜಿ ಆ ಥರ ಏನಾದರೂ ಇದ್ರೂ ಪ್ರೊಟೆಕ್ಷನ್ ಬೇಕು ಅಂತಂದರೆ ಖಂಡಿತ ತಗೊಳ್ಳಿ. ಅದು ಏಂಜಲ್ ಥೆರಪಿ ಅಂತ ಹೇಳ್ತೀವಿ. ಸೊ ರೇಖಿ ಹೀಲಿಂಗ್ ಎಲ್ಲ ಗೊತ್ತಿದೆ ಅಂದರೆ ಗೊತ್ತಿರುತ್ತೆ, ಅಥವಾ ಗೊತ್ತಿಲ್ಲ ಅಂತಂದರೆ ಬೇರೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ಬಟ್ ಅಲ್ಲಿ ತನಕ ಈ ಕಾರ್ಡ್ ಕಟ್ಟಿಂಗ್ ಅಂತ ಹೇಳ್ತಿದ್ದಾರೆ. ಸೊ ಯಾರಿಗೋ ಎನರ್ಜೆಟಿಕಲಿ ನೆಗೆಟಿವಿಟಿ ಅಟ್ಯಾಚ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಸೊ ಕಾರ್ಡ್ ಕಟ್ಟಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತ ಪ್ರೊಟೆಕ್ಷನ್ ತೊಗೊಳ್ಳಿ, ಆಯಿತಾ? ಪ್ರೊಟೆಕ್ಷನ್ ತೊಗೋಬೇಕಾಗತ್ತೆ ಅಂತಲೇ ಹೇಳ್ತಾ ಇರೋದು. ನಾವು ಮಾರ್ಗದರ್ಶನ ಅಂದೇ ನೋಡಿ ಅದೇ ಕೊಡ್ತಾ ಇದ್ದಾರೆ, ಓಕೆನಾ? Harmony and resolution, okay. So ಇಲ್ಲಿ ಏನಾದರೂ ಯಾವುದಾದ್ರೂ ಒಂದು ಕೆಲಸ ಆಯಿತಾ, ಅಥವಾ ಎಲ್ಲಿ ಏನಾದರೂ ಪರಿಸ್ಥಿತಿ ಸಿಚುಯೇಷನ್ ಇರ್ಬೋದು. ಸೊ ಅದೇನಾದರೂ ಕ್ಲಿಯರ್ ಆಗಿಲ್ಲ ಅಂತ ಅಂದ್ಕೊಂಡಿದ್ರೆ, ಆಗ್ತಾಯಿಲ್ಲ, ರಿಸಾಲ್ವ್ ಆಗ್ತಿಲ್ಲ ಅಂದರೆ ಭಿನ್ನಾಭಿಪ್ರಾಯಗಳು ಏನಿತ್ತು ನಿಮ್ಮ ಮತ್ತು ನಿಮ್ಮ ಇದು ಎಲ್ಲಾದರೂ ಇರ್ಬೋದು, ನಿಮ್ಮ ಫ್ಯಾಮಿಲಿ ಇರ್ಬೋದು, ನಿಮ್ಮ ಸ್ಪೌಸ್ ಇರ್ಬೋದು, ಅಂದರೆ ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಹಸ್ಬೆಂಡ್ ಇರ್ಬೋದು ಅಥವಾ ನಿಮ್ಮ ವೈಫ್ ಇರ್ಬೋದು, ಆಯಿತಾ? ನಿಮ್ಮಲ್ಲಿ ಬಂದಿರೋ ಭಿನ್ನಾಭಿಪ್ರಾಯಗಳಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಲಿ ಭಿನ್ನಾಭಿಪ್ರಾಯಗಳಿರ್ಬೋದು, ಆಸ್ತಿ ಇದ್ರ ವಿಷಯಕ್ಕೆ ಆಗಲಿ ಅಥವಾ ಆಫೀಸಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಬಂದಿರ್ಬೋದು, ಅಂದರೆ ನಿಮ್ಮ ಸೀನಿಯರ್ಸ್ ಜೊತೆ ಮಾತು ಇದು ಆಗಿ ಏನಾದರೂ ಇಟ್ಕೊಳ್ಳಿ, ಆಯಿತಾ? ಸೊ ಅದನ್ನು ರಿಸಾಲ್ವ್ ಮಾಡಿಕೊಡ್ತೀನಿ, ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ, ಆಯಿತಾ? ಇದು ಯಾರಿಗೆ ನಿಮಗೆ ಗೊತ್ತು, ಓಕೆನಾ? ಯಾರಿಗೆ ಈ ಥರ ಆಗಿದೆ ಅವ್ರಿಗೆ ಹೇಳ್ತಾ ಇದ್ದಾರೆ, ನಾನು ರಿಸಾಲ್ವ್ ಮಾಡಿಕೊಡ್ತೀನಿ, ಯೋಚನೆ ಮಾಡಬೇಡ ಅಂತ ಇದ್ದಾರೆ, ಸರಿನಾ? ನೆಕ್ಸ್ಟ್ ನೋಡೋಣ ಇರಿ, ಕಾಣಿಸುತ್ತಲ್ವಾ? ಓಕೆ, ಇನ್ನೆರಡು ತೆಗೆದುಬಿಡ್ತು ಅಂತಿದ್ದಾರೆ. ಇರಿ ಒಂದು ನಿಮಿಷ, ಇನ್ನೆರಡು ಕಾರ್ಡ್ ತೆಗೆದುಬಿಡ್ತೀನಿ. ಎಸ್ ಬಾಬಾ, ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತಿದ್ದಾರೆ. ಓಕೆ, ಒಂದು ಕಾರ್ಡು, ಇನ್ನೊಂದು ಕಾರ್ಡ್ ಬಾಬಾ. Courage and bravery. ಓಹೋ, ಓಕೆ. ಸೊ ಇದು, ಅರೇ ಬಾಪ್ರೆ, ಇದು ಫ್ರೆಂಡ್ಶಿಪ್ ಆ್ಯಂಡ್ ಯೂನಿಯನ್ ಇಲ್ಲೊಂದಿತ್ತು, ನೋಡಲೇ ಇಲ್ಲ ನಾನು. ಓಕೆ, ಇದು ಫಸ್ಟ್ ತೊಗೊಂಬಿಡೋಣ. ಇದಾ ಬಾಬಾ ಇದು. ಓಕೆ, ಸೊ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತಿದ್ದಾರೆ. ಸೊ ಇಲ್ಲಿ ಏನು ಬಂತು, ಲಿಸನ್ ಡೀಪ್ಲಿ ಅಂತ ಬಂತಲ್ವಾ. ಸೊ ನೀವು ಯಾತಕ್ಕೆ ಒಂದು ನನಗೆ ನೆಮ್ಮದಿ ಜೀವನ ಬೇಕು ಅಂತ ಬಯಸ್ತಾ ಇದ್ದೀರಾ, ಯಾಕೆ ಹೇಳಿ? ಅಂದರೆ ನಿಮ್ಮ ಜೀವನದಲ್ಲಿ ಅಷ್ಟು ಅಲ್ಲೋಲ ಕಲ್ಲೋಲ ಆಗೋಗಿತ್ತು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಅದಕ್ಕೋಸ್ಕರ ನನಗೆ ಈ ಪ್ರಪಂಚದ ಮೆಟೀರಿಯಲಿಸ್ಟಿಕ್ ಈ ಥರ ಏನಿದೆ ಅದ್ರದ್ದು ಸವಾಸನೆ ಬೇಡ, ಅಷ್ಟು ಬೇಜಾರಾಗಿ ಅಷ್ಟು ನೆಮ್ಮದಿನೇ ಕಳ್ಕೊಂಬಿಟ್ಟಿದ್ದೆ. ಸೊ ನಾನು ನೆಮ್ಮದಿಯಾಗಿರಬೇಕು ಅಂತ ನೀವೇನು ಬಯಸಿದ್ರಿ, ಅದೇ ನಿನ್ನ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತಿದ್ದಾರೆ. ಅಂದರೆ ನಿನ್ನ ಸೋಲ್ ಜರ್ನಿ ಏನು ಅಂದರೆ ನೀನು ಇದನ್ನು ಕಲ್ತ್ಕೋಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಈ ಥರ ಎಲ್ಲ ನಿಮಗೆ ಯಾರು ಟಾರ್ಚರ್ ಕೊಟ್ಟರು ನಿಮಗೆ ಗೊತ್ತು, ಏನು ನಡೀತು ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತು. ಸೊ ಅದಕ್ಕೆಲ್ಲ ಡೀಪ್ ಹೋಗಬೇಡ ಅಂತಿದ್ದಾರೆ. ಇದೇನೆಂದರೆ ಅದು ನೀನು ಮನಸ್ಸಿನಿಂದ ಕೇಳಿಕೊಂಡೆ, ಏನಾಯಿತು ನಂಗೆ ನೆಮ್ಮದಿ ಬೇಕು ಅನ್ನೋದೇ ಒಂದು ರಿಯಲೈಸೇಷನ್ನು ಆಯಿತಾ. ಅದೇ ಒಂದು ರಿಯಲೈಸೇಷನ್ ಆಯಿತು, ಅದೇ ನಿಮ್ಮನ್ನ ಸೋಲ್ ಜರ್ನಿ ಅಂತಿದ್ದಾರೆ. ಅಂದರೆ ನೀನು ಈ ಪ್ರಪಂಚಕ್ಕೆ ಬಂದಿದ್ದು ಅದೇ ಪಾಠ ಕಲಿಯೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಲರ್ನಿಂಗ್ ಎಕ್ಸ್ಪೀರಿಯನ್ಸ್, ಅದೇ ಪಾಠ ಕಲಿಬೇಕಿತ್ತು ನೀನು, ಕಲ್ತ್ಕೊಂಡೆ ಇವಾಗ ಅಂತಿದ್ದಾರೆ. ಓಕೆ, ಇದು ಕರೇಜ್ ಆ್ಯಂಡ್ ಬ್ರೇವರಿ ನೋಡಿ, ಕಟ್ the cards ಅಂದರು ಆಯಿತಾ. ಸೊ ಧೈರ್ಯವಾಗಿರು ಅಂತಲೂ ಹೇಳ್ತಾ ಇದ್ದಾರೆ ಪ್ರೊಟೆಕ್ಷನ್ಗೆ ಆಯಿತಾ. ಶೀಲ್ಡ್ ತೊಗೊಳ್ಳೇಬೇಕು ಅಂತ ಮತ್ತೆ ಹೇಳ್ತಾ ಇದ್ದಾರೆ, ಧೈರ್ಯವಾಗಿರಿ. ಬಟ್ ಇಲ್ಲಿ ಏನೋ ಕಾರ್ಡ್ ಕಟ್ಟಿಂಗ್ ಆಗಲೇಬೇಕು ಅಂತಿದ್ದಾರೆ, ಸ್ವಲ್ಪ ಸೀರಿಯಸ್ ಎನರ್ಜಿನೇ ತೋರಿಸ್ತಾ ಇದ್ದಾರೆ ಇಲ್ಲಿ, ಅರ್ಥ ಆಯ್ತಾ? ಓಕೆ, ಇನ್ನೊಂದು ಈ card, friendship and union. Okay, so ಇದು ಏನು ಬರ್ತಾ ಇರೋದು ಅಂದರೆ ನಿಮ್ದು ಕಾರ್ಡ್ ಕಟ್ಟಿಂಗ್ ಅಂತ ಬಂತಲ್ವಾ. ಸೊ ಇಲ್ಲಿ ಏನಂದರೆ ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಆಯಿತಾ ಏನಾದರೂ ಒಂದು ಭಿನ್ನಾಭಿಪ್ರಾಯ ಬಂದಿತ್ತಾ ಏನೋ ನೋಡಿ ಆಯಿತಾ. ಸೊ ಅದು ಮತ್ತು ಯೂನಿಯನ್ ಆಗುತ್ತೆ, ಸರಿ ಆಗುತ್ತೆ, ಸರಿ ಮಾಡಿಕೊಡ್ತೀನಿ ಅಂತಲೂ ಹೇಳ್ತಾ ಇದ್ದಾರೆ ಆಯಿತಾ. ಇದು ಬೇರೆ ಎನರ್ಜಿ ಬರ್ತಾ ಇದೆ, ಸೊ ಸರಿ ಮಾಡ್ತೀನಿ ಅದನ್ನು ಅಂತಲೂ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಆ್ಯಂಡ್ ಇದಕ್ಕೆ ಮಾತ್ರ ಹೀಲಿಂಗ್ ಬೇಕು ಅಂದರೆ ತೊಗೊಳ್ಳಿ ಖಂಡಿತ ಆಯಿತಾ. ಪ್ರೊಟೆಕ್ಷನ್ ಬೇಕೇ ಬೇಕು ಅಂತಿದ್ದಾರೆ, ಕಾರ್ಡ್ ಕಟ್ ಆಗಲೇಬೇಕು ಅಂತಿದ್ದಾರೆ, ನೆಗೆಟಿವ್ ಸರ್ಕ್ಲಿಂಗ್ ಆಗಿದೆ ಅಂತಲೂ ತೋರಿಸ್ತಾ ಇದ್ದಾರೆ. ಕೇರ್ಫುಲ್, ಓಕೆನಾ? ಓಕೆಪಾ. ಸೊ ಇಲ್ಲಿ ತನಕ ನೋಡಿ ಇಷ್ಟ ಆಗಿದೆ ಅಂದರೆ thank you so much. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೀಗೆ ಇನ್ನೊಂದು ಸ್ಮಾಲ್ ವೀಡಿಯೋನೇ ಇರುತ್ತೆ, ಮತ್ತು ಇನ್ನೊಂದು ಸ್ಮಾಲ್ ವೀಡಿಯೋ ಜೊತೆ ವಾಪಸ್ ಬರ್ತೀನಿ. ಇನ್ನೊಂದು ಏನಂದರೆ ನೀವು ಹೇಳಿರೋ ಥರನೇ ಲೈಕ್ ಅದೇ ನಮ್ಮ ರೆಗ್ಯುಲರ್ ಎಪಿಸೋಡ್ಗಳು ಯಾವುದು ನಿಮ್ಮ ಶತ್ರುಗಳ, ನಿಮ್ಮ ಹೇಟರ್ಸ್, ಓಕೆ, ನಿಮ್ಮ ಶತ್ರುಗಳದ್ದು ಏನು ಪ್ಲ್ಯಾನ್ ನಡೀತಾ ಇದೆ ಅಂತಾಗಲಿ, ಅಥವಾ ಅವ್ರಿಗೇನು ಶಿಕ್ಷೆ ಅಂತಾಗಲಿ, ಅಥವಾ ಅವ್ರ ಪಾಪದ ಕೊಡ ತುಂಬೋಕೆ ಇನ್ನೇನೇನು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತಾಗಲಿ, ಖಂಡಿತ ಅದು ನೆಕ್ಸ್ಟ್ ಎಪಿಸೋಡ್ ಬರ್ತಾ ಇದೆ. ಅದು ಚಾಯ್ಸ್ ಕೊಡ್ತೀನಿ ಆಯಿತಾ. ಅದೇ ಥರ ಲೈಕ್ ಆ ಥರ 1 2 3 ಅಂತಲೇ ನಿಮಗೆ ಸ್ಪೈಲ್ ಮಾಡಿಬಿಡ್ತೀನಿ. ಸೊ that ನೀವು ಚಾಯ್ಸ್ ತೊಗೊಳ್ಳಿ, ತೊಗೊಂಡು ರೀಡಿಂಗ್ ನೋಡೋಣ, ಇನ್ನೂ ಡೀಟೇಲಾಗಿ ಕ್ಲಿಯರಾಗಿರುತ್ತೆ ಅವಾಗ. ಸೊ ಅದು ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮ ಪಾರ್ಟ್ನರ್ ಫೀಲಿಂಗ್ ಏನು ಅಂತ ಬೇಕು ಕಂಟಿನ್ಯೂ ಮಾಡ್ತೀನಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ. ಮತ್ತು ಪೂರ್ವ ಜನ್ಮದ ಪುಣ್ಯದ ಬುತ್ತಿ ಅಂತ ಅದೊಂದು ಎಪಿಸೋಡ್ ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಓಕೆನಾ? Okay, so thank you, thank you, thank you.